ಸ್ನೇಹಿತರೆ, ಹೇಗಿರುತ್ತೆ ನೀವು ಮನೇಲಿ ಇರಬೇಕಾದ್ರೆ ಸಡನ್ ಆಗಿ ಚಂಡಮಾರುತ ಬಂದಿದ್ದರಿಂದ ನಿಮ್ಮ ಮನೆ ಪೂರ್ತಿ ನೀರು ತುಂಬಿಕೊಂಡು ಬಿಟ್ರೆ ಮತ್ತು ಕೆರೆ ನದಿಯಲ್ಲಿರೋ ಮೊಸಳೆಗಳೆಲ್ಲ ನೀರಲ್ಲಿ ಹರ್ಕೊಂಡು ಬಂದು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ರೆ ತುಂಬಾ ಭಯಂಕರವಾಗಿರುತ್ತಲ್ವಾ? ಸೊ ಅದೇ ರೀತಿ ಹಾರರ್ ಸಸ್ಪೆನ್ಸ್ ಹೊಂದಿರೋ ಸರ್ವೈವಲ್ ಅಡ್ವೆಂಚರ್ ಮೂವಿನೇ ನಾವೀಗ ನೋಡ್ತಿದ್ದೀವಿ. ಅಸಲು ಈ ಮೂವಿಯಲ್ಲಿ ಹೈಲಿ ಅನ್ನೋ ಹುಡುಗಿ ತಂದೆ ಜೊತೆ ಮನೆಯಲ್ಲಿ ಇರಬೇಕಾದ್ರೆ ಚಂಡಮಾರುತದಿಂದ ಅವರ ಮನೆಯೆಲ್ಲ ಪೂರ್ತಿಯಾಗಿ ನೀರು ತುಂಬಿ ನೂರಾರು ಎಲಿಗೇಟರ್ಸ್ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ತವೆ. ಅಷ್ಟಕ್ಕೂ ಇಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರೋದಕ್ಕೆ ಕಾರಣವಾದರೂ ಏನು, ಅವರ ಮನೆಯಲ್ಲಿ ಮೊಸಳೆ ಬಂದಿದ್ದಾದರೂ ಹೇಗೆ ಮತ್ತು ಕೊನೆಗೆ ಇವರಿಬ್ಬರು ಸರ್ವೈವ್ ಆದ್ರ ಇಲ್ವಾ ಅನ್ನೋದನ್ನ ಈ ಮೂವಿಲಿ ತಿಳಿತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಮೂವಿಯ ಮೊದಲ ಸೀನ್ ಫ್ಲೋರಿಡಾದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಾಂಪಿಟೇಷನ್ ನಡೀತಾ ಇರುತ್ತೆ. ಈ ಮ್ಯಾಚ್ನಲ್ಲಿ ಹೈಲಿನ ಹುಡುಗಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಿರ್ತಾಳೆ. ಆಕ್ಚುಲಿ ಹೇಳಬೇಕಂದ್ರೆ ಇವಳೇ ಈ ಮೂವಿಯ ಲೀಡ್ ಕ್ಯಾರೆಕ್ಟರ್. ನಂತರ ರೇಸ್ ಶುರುವಾಗುತ್ತೆ. ಹೈಲಿ ತುಂಬಾ ವೇಗವಾಗಿ ಈಜ್ತಾ ಇನ್ನೇನು ಟಾರ್ಗೆಟ್ ಪಾಯಿಂಟನ್ನು ರೀಚ್ ಆಗಬೇಕು. ಪಕ್ಕದಲ್ಲಿದ್ದ ಇನ್ನೊಬ್ಬ ಹುಡುಗಿ ಎರಡು ಸೆಕೆಂಡ್ಗಳ ಅಂತರದಲ್ಲಿ ಟಾರ್ಗೆಟ್ ಪಾಯಿಂಟನ್ನು ಮುಟ್ಟಿಬಿಡ್ತಾಳೆ. ಅದರಿಂದ ಹೈಲಿಗೆ ತುಂಬಾನೇ ಬೇಜಾರಾಗುತ್ತೆ. ಆದರೂ ಕೂಡ ಇದು ಕೇವಲ ಪ್ರಾಕ್ಟೀಸ್ ಮ್ಯಾಚ್ ಆಗಿರೋದ್ರಿಂದ ಸರಿ ಪರವಾಗಿಲ್ಲ ಅಂತ ಡ್ರೆಸ್ ಚೇಂಜ್ ಮಾಡ್ತಿರ್ಬೇಕಾದ್ರೆ ಅವಳ ಅಕ್ಕ ಫೋನ್ ಮಾಡಿ ಫ್ಲೋರಿಡಾದಲ್ಲಿ ಮಳೆ ಜಾಸ್ತಿ ಆಗಿದ್ರಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಚಂಡಮಾರುತ ಆವರಿಸಿ ಬಿಟ್ಟಿದೆ. ಡ್ಯಾಡ್ಗೆ ಮೊದಲೇ ಹುಷಾರಿಲ್ಲ, ನಾನು ತುಂಬಾ ಬಾರಿ ಫೋನ್ ಕಾಲ್ ಟ್ರೈ ಮಾಡ್ತಿದ್ದೀನಿ, ಆದ್ರೂ ಅವ್ರ ಕಾಲನ್ನು ಪಿಕ್ ಮಾಡ್ತಿಲ್ಲ. ಸೊ ನೀನು ಇಮಿಡಿಯೇಟ್ಲಿ ಅವರ ಮನೆ ಹತ್ರ ಹೋಗಿ ನೋಡು ಅಂತ ಅಕ್ಕ ತಂಗಿಗೆ ಸಪ್ರೇಟ್ ಆಗಿ ಹೇಳ್ತಿದ್ದಾಗಲೇ ನಮಗೆ ಗೊತ್ತಾಗುತ್ತೆ ಅವರ ತಂದೆ ತಾಯಿ ಡಿವೋರ್ಸ್ ತೆಗೆದುಕೊಂಡಿದ್ರಿಂದ ಈಗ ಇಬ್ರು ಸಪ್ರೇಟ್ ಮನೆಯಲ್ಲಿ ವಾಸಿಸುತ್ತಿದ್ದಾರಂತ. ಸರಿ ಅಂತ ಹೇಳಿ ತಂದೆಗೆ ಆರೋಗ್ಯ ಸರಿ ಇಲ್ಲ ಅಂತ ಅವರ ಮನೆ ಕಡೆ ಕಾರಲ್ಲಿ ಹೋಗ್ತಾ ಇರ್ತಾಳೆ. ಆದ್ರೆ ಹೋಗ್ತಿರ್ಬೇಕಾದ್ರೆ ತುಂಬಾ ಮಳೆ ಇದ್ದಿದ್ರಿಂದ ಅವಳ ಮುಂದೆ ಇರೋ ರೋಡ್ ಕೂಡ ಕಾಣಿಸ್ತಿರೋದಿಲ್ಲ. ತಂದೆಗೆ ಫೋನ್ ಕಾಲ್ ಟ್ರೈ ಮಾಡಿದ್ರು ಪಿಕ್ ಮಾಡ್ತಿರೋದಿಲ್ಲ. ಹೀಗೆ ಹೋಗ್ತಿರ್ಬೇಕಾದ್ರೆ ರೋಡ್ನಲ್ಲಿ ಪೊಲೀಸರು ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಮುಂದೆ ರೋಡ್ ಪೂರ್ತಿ ನೀರು ತುಂಬಿ ಹೋಗಿರುತ್ತೆ. ಸೊ ಅದರಲ್ಲಿ ವೆಹಿಕಲ್ ಹೋಗೋದು ಡೇಂಜರಸ್ ಅಂತ ಮುಂದೆ ಬಿಡ್ತಾ ಇರೋದಿಲ್ಲ. ಇವರಲ್ಲಿ ಕೆವಿನ್ ಅನ್ನೋ ಒಬ್ಬ ಪೊಲೀಸ್ ಇರ್ತಾನೆ. ಆಕ್ಚುಲಿ ಈತ ಹೆಲಿ ಫ್ರೆಂಡ್ಲಿ ಆಗಿರ್ತಾನೆ. ಆಗ ಹೆಲಿ ಕೆವಿನ್ಗೆ ನಡೆದ ಎಲ್ಲ ವಿಷಯವನ್ನು ತಿಳಿಸಿ ನಾನು ಈ ಕೂಡಲೇ ಹೋಗಬೇಕು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಕೆವಿನ್ ಮುಂದೆ ಸಿಚುವೇಶನ್ ತುಂಬಾ ಡೇಂಜರಸ್ ಆಗಿದೆ, ಸೊ I am sorry, ನಿನಗೆ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೆಲಿ ಕೂಡ ಸರಿ ಅಂತ ಹೇಳಿ ಆತನ ಮಾತನ್ನ ಕೇಳದೆ ಅಲ್ಲಿಂದ ರಿಟರ್ನ್ ಹೋಗುವಂತೆ ಹೋಗಿ ಇನ್ನೊಂದು ಸೈಡಿಂದ ಮತ್ತೆ ಅವರ ತಂದೆ ಮನೆ ಹತ್ರ ಹೋಗ್ತಾಳೆ. ಹೀಗೆ ಇವಳು ಹೋಗ್ತಿರ್ಬೇಕಾದ್ರೆ ಆಕೆ ಅಕ್ಕಪಕ್ಕದ ಮನೆಗಳು ಮಳೆ ನೀರಲ್ಲಿ ತುಂಬಿ ಹೋಗಿರ್ತವೆ. ಕೊನೆಗೆ ಇವಳು ಇವರ ತಂದೆ ವಾಸ ಮಾಡ್ತಿರೋ ಮನೆಗೆ ಬಂದು ತಲುಪ್ತಾಳೆ. ಆದ್ರೆ ಈ ಮನೆಯಲ್ಲಿ ಎಷ್ಟು ಹುಡುಕಾಡಿದ್ರು ಅವರ ತಂದೆ ಮಾತ್ರ ಈಕೆಗೆ ಸಿಗ್ತಾ ಇರೋದಿಲ್ಲ. ಆದ್ರೆ ಅವರ ತಂದೆ ಸಾಕಿದ್ದ ಶುಗರ್ ಅನ್ನೋ ನಾಯಿ ಮಾತ್ರ ಮನೆಯಲ್ಲಿ ಇರುತ್ತೆ. ಹೀಗೆ ಹೈಲಿ ಮನೆಯೆಲ್ಲ ತಂದೆಗಾಗಿ ಹುಡುಕಾಟ ಮಾಡ್ತಿರುವಾಗ ಅಲ್ಲೇ ಇದ್ದ ಅವಾರ್ಡ್ಸ್ಗಳನ್ನ ನೋಡಿ ಅವರ ತಂದೆ ಚಿಕ್ಕ ವಯಸ್ಸಿನಲ್ಲಿ ಅವಳಿಗೆ ಮೋಟಿವೇಟ್ ಮಾಡ್ತಾ ಇದ್ದದನ್ನ ಜ್ಞಾಪಕ ಮಾಡಿಕೊಂಡು ತುಂಬಾನೇ ಎಮೋಷನಲ್ ಆಗ್ತಿರ್ತಾಳೆ. ಕೊನೆಗೆ ಮತ್ತೆ ಅಕ್ಕನಿಗೆ ಫೋನ್ ಮಾಡಿ, ಡ್ಯಾಡ್ ಇಲ್ಲಿಯೂ ಸಹ ಇಲ್ಲ, ಅಷ್ಟೇ ಅಲ್ಲದೆ ಅವರ ಕಾರ್ ಕೂಡ ಇಲ್ಲಿ ಇಲ್ಲ, ಬಹುಶಃ ನಮ್ಮ ಹಳೆ ಮನೆಗೆ ಹೋಗಿರ್ಬೋದು, ನಾನು ಅಲ್ಲೇ ಹೋಗಿ ನೋಡ್ತೀನಿ ಅಂತ ಅಕ್ಕನಿಗೆ ತಿಳಿಸಿ ಕಾಲನ್ನು ಕಟ್ ಮಾಡ್ತಾಳೆ. ಸರಿ ಅಂತ ಹೇಳಿ ಶುಗರ್ನ ಕರ್ಕೊಂಡು ಅವರೆಲ್ಲ ಸೇರಿ ಮೊದಲು ವಾಸ ಮಾಡ್ತಿದ್ದ ಹಳೆ ಮನೆ ಕಡೆ ಹೋಗ್ತಾಳೆ. ಆದರೆ ಇಷ್ಟೊತ್ತಿಗೆ ಚಂಡಮಾರುತ ಇನ್ನಷ್ಟು ಹೆಚ್ಚಾಗಿ ಕ್ಲೈಮೇಟ್ ಭಯಂಕರವಾಗಿ ಬದಲಾಗ್ತಿರುತ್ತೆ.
ಆದರೂ ಸಹ ಹೈಲಿ ಆ ಮಳೆಯಲ್ಲಿ ಕೊನೆಗೆ ಅವರ ಹಳೆ ಮನೆಗೆ ಹೋಗಿ ತಲುಪ್ತಾಳೆ. ಅಷ್ಟೇ ಅಲ್ಲದೆ ಅವರ ತಂದೆ ಕಾರ್ ಕೂಡ ಅಲ್ಲೇ ಇರುತ್ತೆ. ಸರಿ, ತಂದೆಯವರು ಇಲ್ಲೇ ಇರ್ಬೋದು ಅಂತ ಮನೆ ಒಳಗೆ ಹೊರಗೆ ಈ ರೀತಿ ಎಲ್ಲ ಕಡೆ ಹುಡುಕ್ತಾಳೆ. ಆದರೆ ಅವಳಿಗೆ ಮಾತ್ರ ಅವರ ತಂದೆಯ ಸ್ವಲ್ಪ ಸುಳಿವು ಕೂಡ ಸಿಗ್ತಾ ಇರೋದಿಲ್ಲ. ಆದರೆ ಅವರ ತಂದೆ ಫೋನ್ ಮಾತ್ರ ಅವಳ ಗಮನಕ್ಕೆ ಬರುತ್ತೆ. ಅಲ್ಲೇ ಇರೋ ಟೂಲ್ಸ್ ಅನ್ನ ನೋಡಿ ಇವಳಿಗೆ ಗೊತ್ತಾಗುತ್ತೆ ಇವರ ತಂದೆ ಅಂಡರ್ ಗ್ರೌಂಡ್ ಅಲ್ಲಿರೋ ವಾಟರ್ ಪೈಪ್ಸ್ ಅನ್ನ ರಿಪೇರಿ ಮಾಡೋದಕ್ಕೆ ಬಂದಿದ್ದಾರಂತ. ಅದೇ ಸಮಯಕ್ಕೆ ಭಯಾನಕ ಗಾಳಿ ಹೊಡೆತಕ್ಕೆ ಸಿಕ್ಕ ಮರದ ಕೊಂಬೆ ಒಂದು ಗ್ಲಾಸ್ ವಿಂಡೋವನ್ನು ಒಡ್ಕೊಂಡು ಒಳಗಡೆ ಬರುತ್ತೆ. ಇದರಿಂದ ಹೈಲಿಗೆ ತುಂಬಾನೇ ಶಾಕ್ ಆಗೋಗುತ್ತೆ. ಅದೇ ಸಮಯಕ್ಕೆ ಶುಗರ್ ಕೂಡ ಜೋರಾಗಿ ಬೊಗಳ್ತಾ ಇರುತ್ತೆ. ಆದ್ರಿಂದ ಹೈಲಿ ಅದನ್ನು ಫಾಲೋ ಮಾಡಿಕೊಂಡು ಗ್ಯಾರೇಜ್ಗೆ ಬಂದಾಗ ಕೆಳಗಿರೋ ಬೇಸ್ಮೆಂಟನ್ನು ನೋಡಿಕೊಂಡು ಜೋರಾಗಿ ಬೊಗಳ್ತಾ ಇರುತ್ತೆ. ಆದ್ರಿಂದ ಹೈಲಿ ಶುಗರ್ನ ಅಲ್ಲೇ ಬಿಟ್ಟು ಕೆಳಗಡೆ ಹೋಗ್ತಾಳೆ. ಆದರೆ ಈ ಪ್ಲೇಸ್ ಮಾತ್ರ ತುಂಬಾನೇ ಗಲೀಜಾಗಿರುತ್ತೆ. ಹಾಗೆ ಚರಂಡಿ ವಾಸನೆ ಮತ್ತು ಇಲಿಗಳು ಸತ್ತು ಬಿದ್ದಿರ್ತವೆ. ಸರಿ ಅಂತ ಹೈಲಿ ಮುಖನ ಮುಚ್ಕೊಂಡು ಕಷ್ಟಪಟ್ಟು ನಿಧಾನವಾಗಿ ಹೋಗ್ತಿರ್ಬೇಕಾದ್ರೆ ಯಾವುದೋ ಜೀವಿ ವಿಚಿತ್ರವಾಗಿ ಕೂಗಾಡ್ತಾ ಇರೋದು ಅವಳಿಗೆ ಕೇಳಿಸುತ್ತೆ. ಇದೇ ರೀತಿ ನಿಧಾನವಾಗಿ ಮುಂದೆ ಬಂದಾಗ ಅವರ ತಂದೆ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿರೋದು ಆಕೆ ಕಾಣುತ್ತೆ. ನೋಡಿದ್ರೆ ಆಕೆ ತಂದೆ ಮೇಲೆ ಯಾವುದೋ ಒಂದು ಪ್ರಾಣಿ ತುಂಬಾನೇ ಭಯಂಕರವಾಗಿ ಅಟ್ಯಾಕ್ ಮಾಡಿಬಿಟ್ಟಿರುತ್ತೆ. ಹೈಲಿ ಈ ಗಾಯವನ್ನು ನೋಡಿ ಒಂದು ಕ್ಷಣ ಶಾಕ್ ಆಗಿ ಹೇಗಾದ್ರೂ ಸರಿ ಇವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ತುಂಬಾ ಗಾಬರಿಯಿಂದ ಅವರನ್ನ ಒಂದು ಶೀಟ್ ಮೇಲೆ ಹಾಕಿ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಒಂದು ದೈತ್ಯವಾದ ಅಲಿಗೇಟರ್ ಪಕ್ಕದ ಕಬೋರ್ಡನ್ನು ಹೊಡ್ಕೊಂಡು ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರುತ್ತೆ. ಇದರಿಂದ ಹೈಲಿ ಭಯ ಬಿದ್ದು ಅಲ್ಲೇ ಪೈಪ್ಗಳ ಹಿಂದೆ ಬಂದು ಬಚಾವಾಗ್ತಾಳೆ. ಇಲ್ಲಿಗೆ ಅಲಿಗೇಟರ್ ಹೇಗೆ ಬಂತು ಅನ್ನೋದು ನಮಗೆ ಮೂವಿ ಮಧ್ಯಭಾಗದಲ್ಲಿ ಗೊತ್ತಾಗುತ್ತೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. ಮುಂದಿನ ಸೀನ್ ಹೊರಗಡೆ ಚಂಡಮಾರುತದಿಂದ ಮಳೆ ಕೂಡ ತುಂಬ ಜಾಸ್ತಿ ಆಗ್ತಿರುತ್ತೆ. ಈ ಕಡೆ ಒಳಗೆ ಬೇಸ್ಮೆಂಟಲ್ಲಿರೋ ಹೈಲಿ ಅವಳ ತಂದೆ ಜೊತೆ ಕೂತಿರ್ಬೇಕಾದ್ರೆ ತಂದೆಗೆ ಪ್ರಜ್ಞೆ ಬರುತ್ತೆ. ಇವರ ಸ್ಥಿತಿ ತುಂಬ ಅಂದರೆ ತುಂಬಾನೇ ಹದಗೆಟ್ಟು ಹೋಗಿರುತ್ತೆ. ಅದರಿಂದ ಮಾತಾಡೋದಕ್ಕೂ ಕೂಡ ಕಷ್ಟ ಪಡ್ತಿರ್ತಾರೆ. ಅನಂತರ ಹೈಲಿ ಅವರ ಸ್ವೆಟರನ್ನು ಹೊರಗಡೆ ಮಳೆ ನೀರಿಂದ ತೊಯ್ಸಿ ಅದರಿಂದ ಬಂದ ನೀರನ್ನು ತಂದೆಗೆ ಕುಡಿಸ್ತಾಳೆ. ಇದಾದ್ಮೇಲೆ ಅವರ ತಂದೆ ಇಲ್ಲೊಂದು ಅಲಿಗೇಟರ್ ಇದೆ, ಹುಷಾರಾಗಿರು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹೈಲಿ ಅದು ಹೇಗೆ ಇಲ್ಲಿಗೆ ಬಂತು ಅಂತ ಕೇಳಿದಾಗ ಈ ಮನೆ ಡ್ರೈನೇಜ್ ಪೈಪ್ ಪಕ್ಕದಲ್ಲಿರುವ ಒಂದು ಕೆರೆಗೆ ಕನೆಕ್ಟ್ ಆಗಿದೆ, ಅದರಿಂದ ಆ ಅಲಿಗೇಟರ್ ಇಲ್ಲಿಗೆ ಬಂದಿದೆ ಅಂತ ತಂದೆ ಹೇಳ್ತಾರೆ. ಸರಿ, ನೀನ್ಯಾಕೆ ಇಲ್ಲಿಗೆ ಬಂದೆ, ನೀನು ಮೊದಲು ಇಲ್ಲಿಂದ ಹೋಗಿ ಸೇಫ್ ಆಗಿರುವಂತ ತಂದೆ ಡೇವಿಡ್ ಹೇಳ್ತಾನೆ. ಆದರೆ ಹೈಲಿ ಇಂಥ ಸಂದರ್ಭದಲ್ಲಿ ತಂದೆ ಒಬ್ಬರನ್ನ ಬಿಟ್ಟು ಹೋಗೋದಕ್ಕೆ ಸ್ವಲ್ಪ ಕೂಡ ಇಷ್ಟ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಅಲಿಗೇಟರ್ ಡೇವಿಡ್ ಕಾಲನ್ನು ಕಚ್ಚಿದ್ರಿಂದ ಕಾಲಿನ ಮೂಳೆನೇ ಹೊರಗಡೆ ಬಂದಿರುತ್ತೆ. ಅದೇ ಸಮಯಕ್ಕೆ ಅವಳ ಮುಂದೆ ಬಿದ್ದಿದ್ದ ಆಕೆ ಫೋನ್ಗೆ ಮೆಸೇಜ್ ಬರ್ತಾ ಇರುತ್ತೆ. ಅದರಿಂದ ಹೈಲಿ ಹೇಗಾದ್ರೂ ಮಾಡಿ ಆ ಫೋನನ್ನು ತಗೊಂಡು ಪೊಲೀಸರಿಗೆ ಇನ್ಫಾರ್ಮ್ ಮಾಡಬೇಕು ಅಂತ ಯೋಚಿಸ್ತಾಳೆ. ಸರಿ, ಈ ದಾರಿಲಿ ಹೋಗಿ ಫೋನನ್ನು ಎತ್ಕೋ ಅಂತ ಪಕ್ಕದಲ್ಲಿರುವ ಒಂದು ಸೇಫ್ ಆಗಿರುವಂಥ ಜಾಗನ ಡೇವಿಡ್ ಮಗಳಿಗೆ ಸಜೆಸ್ಟ್ ಮಾಡ್ತಾನೆ. ಸರಿ ಅಂತ ಇಲ್ಲಿ ನಿಧಾನವಾಗಿ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಸುತ್ತಮುತ್ತ ಅಲಿಗೇಟರ್ ಸೌಂಡ್ ಬರ್ತಾ ಇರುತ್ತೆ. ಇನ್ನೇನು ಇವಳು ಪೊಲೀಸರಿಗೆ ಫೋನ್ ಮಾಡಬೇಕು. ಸರಿಯಾಗಿ ಅದೇ ಟೈಮ್ಗೆ ಮತ್ತೊಂದು ಅಲಿಗೇಟರ್ ಅವಳ ಹಿಂದೆನೇ ಇರುತ್ತೆ. ಆದ್ರಿಂದ ಇನ್ನೇನು ಓಡಿ ಹೋಗಬೇಕು ಅಂತಿದ್ದಾಗ ಅದು ಅವಳ ಕಾಲನ್ನು ಹಿಡಿದು ಭಯಂಕರವಾಗಿ ಕಚ್ಚಿಡುತ್ತೆ. ತುಂಬ ಕಷ್ಟಪಟ್ಟು ಅದರಿಂದ ಫ್ರೀಯಾಗಿ ಮುಂದೆ ಬರ್ತಾಳೆ. ಆದರೆ ಇಷ್ಟೊತ್ತಿಗಾಗಲೇ ಇನ್ನೊಂದು ಅಲಿಗೇಟರ್ ಅಲ್ಲಿಗೆ ಬಂದು ಇವಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರುತ್ತೆ. ಈಗ ಎರಡು ಅಲಿಗೇಟರ್ ಮಧ್ಯೆ ಇವಳು ಸಿಕ್ಕಾಕೊಂಡು ಬಿಡ್ತಾಳೆ. ಈ ಕಡೆ ಡೇವ್ಗೂ ಕೂಡ ಕಿರ್ಚೋದನ್ನ ಬಿಟ್ಟು ಬೇರೇನೂ ಕೂಡ ಮಾಡೋದಕ್ಕೆ ಸಾಧ್ಯವಾಗ್ತಿರೋದಿಲ್ಲ.
ಆ ನಂತರ ಹೈಲಿ ಅಲ್ಲಿರೋ ವಸ್ತುಗಳಿಂದ ಹೊಡಿತಾ ಒಂದು ಆಲಿಗೇಟರ್ನ ಯಾಮಾರಿಸಿ ಹೋಗ್ತಿರ್ಬೇಕಾದ್ರೆ ಇನ್ನೊಂದು ಆಲಿಗೇಟರ್ ಇವಳನ್ನ ಫಾಲೋ ಮಾಡಿ ಬರ್ತಾ ಇರುತ್ತೆ. ಹೀಗೆ ಹೈಲಿ ಭಯ ಬೀಳ್ತಾ ಮುಂದೆ ಬರ್ತಿರ್ಬೇಕಾದ್ರೆ ಅವಳಿಗೆ ಒಂದು ಸ್ಕ್ರೂ ಡ್ರೈವರ್ ಸಿಗುತ್ತೆ. ಆದ್ರಿಂದ ಅದನ್ನು ಯೂಸ್ ಮಾಡ್ಕೊಂಡು ಆಲಿಗೇಟರ್ ಕಣ್ಣಿಗೆ ಚುಚ್ಚಿ ಬಿಡ್ತಾಳೆ. ಆದ್ರಿಂದ ಅದು ಡಿಸ್ಟ್ರಾಕ್ಟ್ ಆಗ್ತಿರ್ಬೇಕಾದ್ರೆ ಅಲ್ಲೇ ಮುಂದೆ ಇದ್ದ ಒಂದು ಸಣ್ಣ ರೂಮ್ ಒಳಗೆ ಸೇರಿಕೊಳ್ತಾಳೆ. ಆಗ್ಲೂ ಕೂಡ ಇಂಜೂರ್ ಆಗಿರೋ ಅಲಿಗೇಟರ್ ಇವಳನ್ನೇ ದಿಟ್ಟಿಸಿ ನೋಡ್ತಾ ಕೊನೆಗೆ ಅಲ್ಲಿಂದ ಹೋಗ್ಬಿಡುತ್ತೆ. ಇದರಿಂದ ಹೈಲಿಗೆ ಈಗ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಈ ಕಡೆ ಹೈಲಿ ತಂದೆ ಕೂಡ ಹೈಲಿ ನೀನು ಸೇಫ್ ಆಗಿದೆಯಾ ಮಗಳೇ ಅಂತ ಜೋರು ಧ್ವನಿಲಿ ಕೇಳ್ತಿರ್ತಾನೆ. ಅದಕ್ಕೆ ಹೈಲಿ ಕೂಡ ನಾನು ಸೇಫ್ ಆಗಿರೋ ಜಾಗದಲ್ಲಿ ಇದ್ದೀನಿ ಅಂತ ಹೇಳ್ತಾಳೆ. ಇದರಿಂದ ತಂದೆಗೆ ಕೂಡ ಸಮಾಧಾನ ಆಗುತ್ತೆ. ನಂತರ ಹೈಲಿ ತನ್ನ ಕಾಲನ್ನು ನೋಡಿಕೊಂಡಾಗ ಕಾಲಿಂದ ತುಂಬಾನೇ ಬ್ಲಡ್ ಬ್ಲೀಡಿಂಗ್ ಆಗ್ತಿರುತ್ತೆ. ಅದಕ್ಕೆ ಹೈಲಿ ಗಾಯ ಆಗಿರುವಂಥ ಜಾಗಕ್ಕೆ ನೋವು ಆಗಬಾರ್ದು ಅಂತ ಟೈಟ್ ಆಗಿ ಬಟ್ಟೆ ಕಟ್ಕೋತಾಳೆ. ಆದ್ರೆ ಅಷ್ಟೊತ್ತಿಗಾಗಲೇ ಹೊರಗಡೆ ಮಳೆ ನೀರಿಂದ ಮನೆಗಳೆಲ್ಲ ಮುಳುಗಿ ಆ ಮಳೆ ನೀರೆಲ್ಲ ಇವರ ಮನೆ ಬೇಸ್ಮೆಂಟ್ಗೆ ಬಂದಿದ್ದರಿಂದ ಆ ಜಾಗನೂ ಕೂಡ ತುಂಬೋಗ್ತಿರುತ್ತೆ. ಈ ಕಡೆ ಅಲಿಗೇಟರ್ಸ್ಗಳ ಸುಳಿವು ಇರದೇ ಇರೋದ್ರಿಂದ ಹೈಲಿ ಹೊರಗಡೆ ಹೋಗೋದಕ್ಕೆ ಡೋರನ್ನು ಹುಡ್ಕೋತಾ ಇರ್ತಾಳೆ. ಅದೇ ಸಮಯಕ್ಕೆ ಡೇವಿಡ್ ಕೂಡ ಕೆಲವು ವಸ್ತುಗಳ ಸಹಾಯದಿಂದ ಕಾಲಿಂದ ಹೊರಗಡೆ ಬಂದಿರೋ ಮೂಳೆಯನ್ನ ಪುನಃ ಕಾಲೊಳಗೆ ತಳ್ತಾನೆ. ಹೀಗೆ ಹೈಲಿ ಯಾವುದಾದ್ರೂ ದಾರಿ ಸಿಗುತ್ತಾ ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಇದ್ದ ಒಂದು ಕಿಟಕಿಯಲ್ಲಿ ನೋಡ್ತಾಳೆ. ಅಲ್ಲಿ ಯಾರೋ ಒಂದಷ್ಟು ಜನ ಮುಂದೆ ಇರೋ ಸ್ಟೋರ್ ಹತ್ರ ಇರ್ತಾರೆ. ಆದ್ರಿಂದ ಹೈಲಿ ಅವರಿಗೆ ಹೆಲ್ಪ್ ಆಗಿ ಜೋರಾಗಿ ಕಿರ್ಚುತ್ತಾ ಇರ್ತಾಳೆ. ಆದ್ರೆ ಇವರಿಗೆ ಮಾತ್ರ ಅವಳ ಧ್ವನಿ ಕೇಳಿಸ್ತಾನೆ ಇರೋದಿಲ್ಲ. ಆಕ್ಚುಲಿ ಆ ಸ್ಟೋರ್ಗೆ ಬಂದವರು ಕಳ್ಳರು. ಆದ್ರಿಂದ ಅಲ್ಲಿರೋ ಎಲ್ಲಾ ವಸ್ತುಗಳನ್ನು ಕದ್ಕೊಂಡು ಹೋಗ್ತಿರ್ತಾರೆ. ಹೀಗೆ ಅವರೆಲ್ಲ ಅಲ್ಲಿಂದ ಹೋಗೋದಕ್ಕೆ ರೆಡಿ ಆಗ್ತಿರ್ಬೇಕಾದ್ರೆ ಇವರಲ್ಲಿರುವ ಒಬ್ಬ ವ್ಯಕ್ತಿಗೆ ಮುಂದೆ ಇರೋ ರೂಮಲ್ಲಿ ಯಾರೋ ಫ್ಲಾಶ್ ಲೈಟ್ ಇಂದ ಸನ್ನೆ ಮಾಡಿ ಕರಿತಿರೋದು ಕಾಣಿಸುತ್ತೆ. ಆಕ್ಚುಲಿ ಅದು ಬೇರೆ ಯಾರೋ ಅಲ್ಲ, ಹೈಲಿನೇ ಟಾರ್ಚ್ ಲೈಟ್ ಬಿಡ್ತಾ ಅವರನ್ನ ಇಲ್ಲಿಗೆ ಕರೆಯೋದಕ್ಕೆ ನೋಡ್ತಿರ್ತಾಳೆ. ಸರಿಯಾಗಿ ಅದೇ ಸಮಯಕ್ಕೆ ಒಂದು ಅಲಿಗೇಟರ್ ಎಲ್ಲೋ ಜರ್ಕಿನ್ ಧರಿಸಿದ್ದ ಕಳ್ಳನ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿ ಬಿಡುತ್ತೆ. ಹಾಗೆ ಟಾರ್ಚ್ ಲೈಟ್ ನೋಡ್ತಾ ನಿಂತಿದ್ದ ವ್ಯಕ್ತಿಯನ್ನ ಕೂಡ ಇನ್ನೊಂದು ಅಲಿಗೇಟರ್ ಎಳ್ಕೊಂಡು ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಒಳಗಡೆ ಇದ್ದ ಇನ್ನೊಬ್ಬ ಕಳ್ಳನ ಹತ್ರ ಎರಡು ಅಲಿಗೇಟರ್ಸ್ ನಿಧಾನವಾಗಿ ಹೋಗಿ ಒಂದೇ ಸಮಯಕ್ಕೆ ಭಯಂಕರವಾಗಿ ಅಟ್ಯಾಕ್ ಮಾಡಿ ಸಾಯಿಸಿ ಬಿಡ್ತವೆ. ಇದನ್ನೆಲ್ಲ ನೋಡಿದ ಹೈಲಿಗೆ ಹೊರಗಡೆ ಕೂಡ ತುಂಬಾ ಅಲಿಗೇಟರ್ಸ್ ಬಂದಿದ್ದಾವೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆಗ ಡೇವಿಡ್ ಹೈಲಿಗೆ ನಿನ್ನ ಸಮೀಪನೇ ಹೊರಗಡೆ ಹೋಗೋದಕ್ಕೆ ಮತ್ತೊಂದು ದಾರಿ ಇದೆ, ಅಲ್ಲಿರೋ ಡೋರನ್ನ ಓಪನ್ ಮಾಡಿದ್ರೆ ಈ ಬೇಸ್ಮೆಂಟ್ ಇಂದ ಮೇಲ್ಗಡೆ ಮನೆಯೊಳಗೆ ಹೋಗ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಹೈಲಿ ಕೂಡ ಸರಿ ಅಂತ ನಿಧಾನವಾಗಿ ಸೌಂಡ್ ಮಾಡದೆ ಡೋರ್ ಹತ್ರ ಬಂದು ಡೋರನ್ನ ತೆಗಿತಿದ್ದಾಗ ಅಲ್ಲಿರೋ ಸ್ಪೈಡರ್ಸ್ ಇವಳ ಮುಖದ ಮೇಲೆ ಬಿದ್ದೋಗ್ತವೆ. ಅನಂತರ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಡೋರನ್ನ ತಳ್ತಾ ಇರ್ತಾಳೆ. ಆದ್ರೆ ಮೇಲ್ಗಡೆ ಡೋರ್ ಮೇಲೆ ಭಾರವಾದ ವಸ್ತು ಇರೋದ್ರಿಂದ ಓಪನ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಆಗ ಹೈಲಿ ಇನ್ನೂ ಒಂದು ಗಂಟೆಯಲ್ಲಿ ಈ ಜಾಗ ನೀರಿಂದ ಪೂರ್ತಿಯಾಗಿ ತುಂಬೋಗುತ್ತೆ, ಆದ್ರಿಂದ ನಾನು ಡ್ರೈನೇಜ್ ಪೈಪ್ ಹತ್ರ ಹೋಗಿ ಹೊರಗಡೆ ಹೋಗೋದಕ್ಕೆ ದಾರಿ ಸಿಗುತ್ತಾ ಅಂತ ನೋಡ್ತೀನಿ ಅಂತ ತಂದೆಗೆ ಹೇಳ್ತಾಳೆ. ಅದಕ್ಕೆ ತಂದೆ ಡೇವಿಡ್, ಬೇಡ ಮಗಳೇ, ಅಲಿಗೇಟರ್ ಬಂದಿದೆ ಆ ಡ್ರೈನೇಜ್ ಪೈಪ್ ಮುಖಾಂತರ, ಸೊ ಅಲ್ಲಿ ಇನ್ನೂ ಜಾಸ್ತಿ ಅಲಿಗೇಟರ್ಸ್ ಇರೋ ಸಾಧ್ಯತೆ ಇದೆ, ಸೊ ಅದಕ್ಕಾಗಿ ಆ ಕಡೆ ಹೋಗೋದು ಅಷ್ಟು ಸೇಫ್ ಅಲ್ಲ ಅಂತ ಹೇಳ್ತಾನೆ. ಇಷ್ಟೊತ್ತಿಗಾಗಲೇ ಅರ್ಧ ಬೇಸ್ಮೆಂಟ್ ಪೂರ್ತಿ ನೀರಿಂದ ತುಂಬೋಗಿರುತ್ತೆ. ಸರಿಯಾಗಿ ಅದೇ ಸಮಯಕ್ಕೆ ಇಬ್ಬರು ಪೊಲೀಸ್ ಸಿಬ್ಬಂದಿಗಳು ಬೋಟಲ್ಲಿ ಅಲ್ಲಿಗೆ ಬಂದಿರೋದನ್ನ ನೋಡಿ ಇವರು ಹೆಲ್ಪ್ಗಾಗಿ ತುಂಬಾ ಜೋರಾಗಿ ಸೌಂಡ್ ಮಾಡ್ತಿರ್ತಾರೆ. ಆದ್ರೆ ಇವರು ಬೇಸ್ಮೆಂಟ್ ಅಲ್ಲಿ ಇರೋದ್ರಿಂದ ದನಿ ಪೊಲೀಸರಿಗೆ ಕೇಳ್ತಾ ಇರೋದಿಲ್ಲ. ಆಗ್ಲೇ ನಮಗೆ ಒಂದು ವಿಷಯ ಗೊತ್ತಾಗುತ್ತೆ, ಅದೇನಂದ್ರೆ ಬಂದಿರೋದು ಬೇರೆ ಯಾರು ಅಲ್ಲ, ಮೂವಿ ಸ್ಟಾರ್ಟಿಂಗ್ ನಲ್ಲಿ ಇದ್ನಲ್ಲ ಪೊಲೀಸ್ ಕೆವಿನ್, ಅವನೇ ಹೈಲಿನ ಹುಡ್ಕೊಂಡು ಇಲ್ಲಿಗೆ ಬಂದು ತಲುಪಿರ್ತಾನೆ. ಆಗ ಇವರು ಬಂದಿದ್ದ ಬೋಟ್ ಬಿದ್ದೋಗಿರೋ ಒಂದು ಮರದ ಕೊಂಬೆಗೆ ಸಿಕ್ಕಾಕೊಂಡು ಅದು ಅಲ್ಲೇ ನಿಂತು ಬಿಟ್ಟಿರುತ್ತೆ. ಆಗ ಕೆವಿನ್ಗೆ ಹೈಲಿ ಮತ್ತು ಡೇವಿಡ್ ಕಿರುಚುತ್ತಾ ಇರೋದು ಕೇಳಿ ಮನೆ ಒಳಗಡೆ ಬರ್ತಾನೆ.
ಹಾಗೆ ಅವರು ನಾವು ಬೇಸ್ಮೆಂಟಲ್ಲಿ ಇದ್ದೀವಿ, ಇಲ್ಲಿ ಎರಡು ಅಲಿಗೇಟರ್ಸ್ ಇದೆ, ನಿಧಾನವಾಗಿ ಬಂದು ನಮ್ಮನ್ನು ರೆಸ್ಕ್ಯೂ ಮಾಡೋ ಅಂತ ಜೋರಾಗಿ ಹೇಳ್ತಾ ಇರ್ತಾರೆ. ಸರಿ ಅಂತ ಕೆವಿನ್ ಕೂಡ ನಿಧಾನವಾಗಿ ಬೇಸ್ಮೆಂಟ್ ಡೋರ್ ಹತ್ರ ಬರ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಹೊರಗಡೆ ಇರೋ ಇನ್ನೊಬ್ಬ ಪೊಲೀಸನ ಹೆಲ್ಪ್ಗೆ ಕರಿತಿರ್ತಾನೆ. ಆದರೆ ಆ ಪೊಲೀಸ್ ಮಾತ್ರ ಬೋಟ್ಗೆ ಸಿಗಾಕೊಂಡಿರೋ ಮರದ ಕೊಂಬೆನ ತೆಗಿತಿರ್ತಾನೆ. ಸರಿಯಾಗಿ ಅದೇ ಸಮಯಕ್ಕೆ ತುಂಬ ಅಲಿಗೇಟರ್ಸ್ ಎಲ್ಲ ಬಂದು ಒಂದೇ ಬಾರಿ ಅಟ್ಯಾಕ್ ಮಾಡಿ ತುಂಬ ಭಯಂಕರವಾಗಿ ಬೋಟ್ ಪೊಲೀಸನ್ನ ತಿಂದು ಹಾಕ್ತವೆ. ಈ ಕಡೆ ಈ ಪೊಲೀಸ್ ಕಿರುಚುತ್ತಾ ಇರೋದು ಕೆವಿನ್ಗೆ ಕೇಳಿಸಿ ಏನಾಯ್ತು you are okay ಅಂತ ಜೋರು ಧ್ವನಿಯಲ್ಲಿ ಕೇಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇನ್ನೊಂದು ಅಲಿಗೇಟರ್ ಕೆವಿನನ್ನ ಎಳ್ಕೊಂಡು ಹೋಗ್ತಿರುತ್ತೆ. ನಂತರ ಹೆಲಿ ಹೇಗಾದ್ರೂ ಕೆವಿನನ್ನ ಕಾಪಾಡಬೇಕು ಅಂತ ತುಂಬಾ ಪ್ರಯತ್ನಿಸ್ತಾಳೆ. ಆದರೆ ಎಷ್ಟೇ ಕಷ್ಟಪಟ್ಟರು ಆ ಅಲಿಗೇಟರ್ ಕೆವಿನನ್ನ ಬರ್ಬರವಾಗಿ ಹತ್ಯೆ ಮಾಡಿಬಿಡುತ್ತೆ. ನಂತರ ಆ ಅಲಿಗೇಟರ್ ಹೈಲಿನ ನೋಡಿ ಅವಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರುತ್ತೆ. ಆದರೆ ಹೈಲಿ ಮೊದಲೇ ಒಬ್ಬ ಪರ್ಫೆಕ್ಟ್ ಸ್ವಿಮ್ಮರ್ ಆಗಿರೋದ್ರಿಂದ ಅವಳು ವೇಗವಾಗಿ ಸ್ವಿಮ್ ಮಾಡಿ ತಂದೆ ಇದ್ದ ಸೇಫ್ ಜಾಗಕ್ಕೆ ಬಂದು ತಲುಪ್ತಾಳೆ. ಆಗ ಡೇವಿಡ್ ಹೈಲಿ ತುಂಬ ಹೆದರೋಗಿದ್ರಿಂದ ಅವಳನ್ನು ಸಮಾಧಾನ ಮಾಡ್ತಿರ್ತಾನೆ. ನಂತರ ಹೈಲಿ ನಾವಿಲ್ಲಿಂದ ಹೋಗೋದು ಇಂಪಾಸಿಬಲ್ ಅನಿಸುತ್ತೆ, ನಾವು ಇಲ್ಲಿವೇ ಸತ್ತು ಹೋಗ್ತೀವಿ ಅಂತ ಬೇಜಾರಿಂದ ತಂದೆಗೆ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ತಂದೆ ಡೇವಿಡ್ ಮಗಳೇ ನೀನು ತುಂಬ ದಿಟ್ಟ ಹುಡುಗಿ, ಒಂದು ಕೆಲಸನ ಮಾಡೋದಕ್ಕೆ ನಿಂತರೆ ಸಕ್ಸಸ್ ಆಗುವವರೆಗೂ ಬಿಡುವಂಥವಳೇ ಅಲ್ಲ, ನಿನಗೆ ತುಂಬಾ ಧೈರ್ಯ ಇದೆ, ನೀನು ಚಿಕ್ಕವಳಾಗಿದ್ದರಿಂದ ಪ್ರೂವ್ ಮಾಡ್ತಾನೆ ಬರ್ತಿದ್ಯಾ, ಸೊ ನೀನು ತುಂಬಾ ಧೈರ್ಯಶಾಲಿ, ಆದ್ರಿಂದ ಸೋಲನ್ನು ಒಪ್ಪಿಕೊಳ್ಬೇಡ ಅಂತ ಮಗಳನ್ನ ಮೋಟಿವೇಟ್ ಮಾಡ್ತಾನೆ. ಅನಂತರ ಡೇವಿಡ್ ನಾನು ಇಲ್ಲಿರೋ ಐರನ್ ಪೈಪ್ಗೆ ಜೋರಾಗಿ ಹೊಡಿತಾ ಸೌಂಡ್ ಮಾಡಿ ಅಲಿಗೇಟರ್ನ ಡಿಸ್ಟ್ರಾಕ್ಟ್ ಮಾಡ್ತೀನಿ, ಆಗ ನೀನು ಬೇಸ್ಮೆಂಟ್ ಡೋರ್ ಹತ್ರ ಹೋಗಿ ಅಲ್ಲಿಂದ ಹೊರಗಡೆ ಹೋಗ್ತಿದ್ದಂತೆ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾನೆ ತಂದೆ. ಸರಿ ಅಂತ ಹೈಲಿ ಕೂಡ ನಿಧಾನವಾಗಿ ಸ್ವಿಮ್ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಡೇವಿಡ್ ಒಂದು ಇಟ್ಟಿಗೆಯಿಂದ ಪೈಪ್ಗೆ ಹೊಡಿತಾ ಸೌಂಡ್ ಮಾಡಿ ಅಲಿಗೇಟರ್ನ ತನ್ನ ಹತ್ರ ಕರೆಸ್ತಾನೆ. ಇನ್ನೇನು ಅದು ಅವನ ಮೇಲೆ ಅಟ್ಯಾಕ್ ಮಾಡಬೇಕು. ಸರಿಯಾಗಿ ಅದೇ ಸಮಯಕ್ಕೆ ಡೇವಿಡ್ ಒಂದು ಪೈಪನ್ನು ಅದರ ಮೇಲೆ ಬೀಳಿಸಿ ಅದನ್ನ ಟ್ರ್ಯಾಪ್ ಮಾಡಿ ಬಿಡ್ತಾನೆ. ಈ ಕಡೆ ಹೈಲಿ ಮೇನ್ ಡೋರ್ ಹತ್ರ ಹೋಗ್ತಿದ್ದಾಗ ಅವಳ ಮುಂದೆನೆ ಒಂದು ಅಲಿಗೇಟರ್ ಇರುತ್ತೆ. ಆದ್ರಿಂದ ಹೈಲಿ ಶಬ್ದ ಮಾಡದೆ ಬಂದು ಸೇಫ್ ಜಾಗದಲ್ಲಿ ಬಂದು ನಿಂತ್ಕೋತಾಳೆ. ಅದೇ ಸಮಯಕ್ಕೆ ಡೇವಿಡ್ ತಾನು ಟ್ರ್ಯಾಪ್ ಮಾಡಿ ಹಿಡಿದಿರೋ ಅಲಿಗೇಟರ್ಗೆ ಎರ್ರ ಬಿರಿ ಹೊಡೆದು ಅದನ್ನು ಸಾಯಿಸಿ ಬಿಡ್ತಾನೆ. ಅನಂತರ ಹೈಲಿಗೆ ಬೇರೆ ದಾರಿ ಇಲ್ಲದೆ ಡ್ರೈನೇಜ್ ಪೈಪ್ ಹತ್ರ ಇರೋ ಇನ್ನೊಂದು ದಾರಿಯಿಂದ ಮುಂದೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ತುಂಬಾ ಪ್ರಾಣಿಗಳು ಸತ್ತು ಬಿದ್ದಿದ್ರಿಂದ ಭಯಂಕರ ದುರ್ವಾಸನೆ ಬರ್ತಿರುತ್ತೆ. ಅಷ್ಟೇ ಅಲ್ಲದೆ ಅಲ್ಲಿ ಕೆವಿನ್ ಡೆಡ್ ಬಾಡಿ ಕೂಡ ಬಿದ್ದಿರುತ್ತೆ. ಮುಂದೆ ಬಂದು ಇವಳು ಒಂದ್ ಕಡೆ ಕೂತ್ಕೊಂಡಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇನ್ನೊಂದು ಅಲಿಗೇಟರ್ ಡ್ರೈನೇಜ್ ಪೈಪ್ ಇಂದ ಅಲ್ಲಿಗೆ ಬರ್ತಿರುತ್ತೆ. ಆಗ ಹೈಲಿ ಕೆವಿನ್ ಡೆಡ್ ಬಾಡಿ ಹತ್ರ ಇರೋ ಗನ್ನ ತಗೋತಿರ್ಬೇಕಾದ್ರೆ ಶಾರ್ಪ್ ಟೈಮ್ಗೆ ಅಲಿಗೇಟರ್ ಅವಳ ಕೈ ಕಚ್ಚಿ ಇಂಜುರಿ ಮಾಡಿಬಿಡುತ್ತೆ. ಇವಳು ಕೂಡ ಕೋಪದಿಂದ ಅದಕ್ಕೆ ಸಿಕ್ಕ ಸಿಕ್ಕಂಗೆ ಶೂಟ್ ಮಾಡಿ ಸಾಯಿಸಿ ಬಿಡ್ತಾಳೆ. ಈ ಕಡೆ ಡೇವಿಡ್ ಇರೋ ಜಾಗದಲ್ಲಿ ನೀರೆಲ್ಲ ತುಂಬಿದ್ರಿಂದ ಅವನಿಗೆ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಿರುತ್ತೆ. ಮತ್ತೆ ಈ ಕಡೆ ಈ ಸೀನ್ ಶಿಫ್ಟ್ ಆಗಿ ಹೈಲಿ ಅಲಿಗೇಟರ್ನ ಸಾಯಿಸಿ ಡ್ರೈನೇಜ್ ಪೈಪ್ ಹತ್ರ ಬರ್ತಿದ್ದಾಗ ಅಲ್ಲಿ ಇನ್ನೊಂದು ಅಲಿಗೇಟರ್ ಇರೋದನ್ನ ನಮಗೆ ತೋರಿಸ್ತಾರೆ. ಹೈಲಿ ಅದಕ್ಕೆ ಗೊತ್ತಾಗದಂತೆ ನಿಧಾನವಾಗಿ ಸೌಂಡ್ ಮಾಡದೆ ಸ್ವಿಮ್ ಮಾಡ್ತಿರ್ತಾಳೆ. ಆದ್ರೂ ಸಹ ಅದಕ್ಕೆ ಹೈಲಿ ಕಾಣಿಸಿ ಇನ್ನೇನು ಅದು ಅವಳ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನುವಷ್ಟರಲ್ಲಿ ಅವಳು ಇಲ್ಲಿಂದ ಎಸ್ಕೇಪ್ ಆಗಿ ಮೇಲ್ಗಡೆ ಬಂದು ಬಿಡ್ತಾಳೆ. ಸರಿ ಅಂತ ಮೊದಲು ತನ್ನ ತಂದೆಯನ್ನ ಕಾಪಾಡಬೇಕು ಅಂತ ಮನೆ ಒಳಗೆ ಬಂದು ಕೆಳಗಡೆ ಇರೋ ವುಡನ್ ಡೋರನ್ನ ಒಡೆದಾಕಿ ನೀರಲ್ಲಿ ಅನ್ಕಾನ್ಸಿಯಸ್ ಆಗಿರೋ ತಂದೆಯನ್ನ ಮೇಲಕ್ಕೆ ಕರ್ಕೋತಾಳೆ. ಆದ್ರೆ ಡೇವಿಡ್ ಮಾತ್ರ ಉಸಿರನ್ನ ಆಡದೆ ಕೋಮಾಗೆ ಹೋಗಿರ್ತಾನೆ. ಅವಳು ಎಷ್ಟೇ ಕಷ್ಟಪಟ್ಟು ಸಿ ಪಿ ಆರ್ ಮಾಡಿದ್ರು ಡೇವಿಡ್ ಮಾತ್ರ ಹೇಳ್ತಾನೆ ಇರೋದಿಲ್ಲ. ಆದ್ರೆ ಯಾವಾಗ ಇವಳು ತನ್ನ ತಂದೆ ಎದೆಗೆ ಜೋರಾಗಿ ಪುಷ್ ಮಾಡ್ತಾಳೋ ಆಗ ಎದೆಯಲ್ಲಿ ಸಿಕ್ಕಾಕೊಂಡಿರೋ ನೀರು ಹೊರಗಡೆ ಬಂದಿದ್ರಿಂದ ಅವನ ಪ್ರಾಣ ಅನ್ನುವುದು ಉಳ್ಕೊಳ್ಳುತ್ತೆ. ಇದರಿಂದ ಎಚ್ಚರ ಆಗಿರೋ ಡೇವಿಡ್ಗೆ ಮಗಳ ಛಲ ನೋಡಿ ತುಂಬಾನೇ ಸಂತೋಷ ಆಗ್ತಿರುತ್ತೆ. ಸರಿ ಅಂತ ಇವರು ಹೊರಗಡೆ ಬಂದು ನೋಡಿದ್ರೆ ನೀರೆಲ್ಲ ತುಂಬಿ ರೋಡ್ ಕೂಡ ಬ್ಲಾಕ್ ಆಗಿರ್ತವೆ. ಅದೇ ಸಮಯಕ್ಕೆ ಪಕ್ಕದಲ್ಲಿರೋ ಡ್ಯಾಮ್ ಒಡೆದು ಹೋಗಿದೆ ಅಂತ ಸೈರನ್ ಸೌಂಡ್ ಬರ್ತಿರುತ್ತೆ. ಆದ್ರಿಂದ ಇಲ್ಲಿಂದ ಹೇಗಾದ್ರೂ ತಪ್ಪಿಸ್ಕೊಳ್ಬೇಕು ಅಂತ ಸ್ಟೋರ್ ಮುಂದೆ ಇರೋ ಕಳ್ಳರು ಬಿಟ್ಟು ಹೋಗಿದ್ದ ಬೋಟ್ ಹತ್ರ ಬಂದು ನಿಧಾನವಾಗಿ ಹೋಗ್ತಿರ್ಬೇಕಾದ್ರೆ ಸರಿಯಾಗಿ ಅದೇ ಸಮಯಕ್ಕೆ ಒಂದು ಅಲಿಗೇಟರ್ ಇವರ ಮಧ್ಯೆನೇ ಹಾದೋಗುತ್ತೆ. ಇದಾದ್ಮೇಲೆ ಹೈಲಿ ವೇಗವಾಗಿ ಸ್ವಿಮ್ ಮಾಡ್ತಾ ಬೋಟ್ ಹತ್ರ ಹೋಗ್ತಿರ್ಬೇಕಾದ್ರೆ ತುಂಬಾ ಅಲಿಗೇಟರ್ಸ್ ಎಲ್ಲ ಬಂದು ಇನ್ನೇನು ಇವಳನ್ನ ತಿಂದಾಕ್ಬೇಕು ಅನ್ನುವಷ್ಟರಲ್ಲಿ ಹೈಲಿ ಬೋಟ್ಗೆ ಬಂದು ತಲುಪ್ತಾಳೆ. ಸರಿ ಅಂತ ಬೋಟ್ ಸ್ಟಾರ್ಟ್ ಮಾಡ್ಕೊಂಡು ತಂದೆಯನ್ನ ಬೋಟ್ಗೆ ಹತ್ತಿಸ್ಕೊಳ್ತಿರ್ಬೇಕಾದ್ರೆ ಡ್ಯಾಮೇಜ್ ಒಡೆದು ಹೋದಿದ್ರಿಂದ ಅಲ್ಲಿರೋ ನೀರೆಲ್ಲ ಫೋರ್ಸ್ ಆಗಿ ಬಂದು ಅವರ ಬೋಟನ್ನು ಒಂದು ಮನೆಗೆ ತಳ್ಳಿ ಬಿಡ್ತವೆ. ಇವರು ಬೇರೆ ಬೇರೆ ಆಗಿ ಬಿದ್ದೋಗ್ತಾರೆ ಮತ್ತು ಬೋಟ್ ಕೂಡ ಒಡೆದೋಗ್ಬಿಡುತ್ತೆ. ಇವರಿಗೆ ಎಸ್ಕೇಪ್ ಆಗೋದಕ್ಕೆ ಇರೋದು ಇದು ಒಂದೇ ದಾರಿ ಇತ್ತು, ಆದ್ರೆ ಇದು ಕೂಡ ಈಗ ನಾಶವಾಗಿ ಹೋಗಿದೆ. ಈ ಕಡೆ ಹೈಲಿ ಒಂದು ಕಿಚನ್ಗೆ ಬಂದು ಒಂದು ಅಟ್ಟದ ಮೇಲೆ ಕೂತ್ಕೋತಾಳೆ. ಈ ಕಡೆ ಡೇವಿಡ್ ಕೂಡ ಸ್ಟೇರ್ಸ್ಗಳ ಮೇಲೆ ನಿಂತ್ಕೋತಿರ್ತಾನೆ. ಆಗ ಹೈಲಿಗೆ ಒಂದು ವಾಕಿಟಾಕಿ ಕಾಣಿಸಿ ಅದನ್ನು ತಗೊಳ್ಳೋ ಬರದಲ್ಲಿ ಸ್ಲಿಪ್ ಆಗಿ ನೀರಿಗೆ ಬಿದ್ದೋಗ್ತಾಳೆ. ಆದ್ರಿಂದ ಅಲಿಗೇಟರ್ ಬರುತ್ತೆ ಅಂತ ಭಯದಿಂದ ಮೇಲ್ಗಡೆ ಬಂದು ವಾಕಿಟಾಕಿಯಿಂದ ಪೊಲೀಸರಿಗೆ ಕಾಂಟ್ಯಾಕ್ಟ್ ಮಾಡ್ತಿರ್ತಾಳೆ. ಆದ್ರೆ ಸಿಗ್ನಲ್ ಅನ್ನೋದೇ ಸಿಗ್ತಾ ಇರೋದಿಲ್ಲ. ಈ ಕಡೆ ಡೇವಿಡ್ ಸೇಫ್ ಆಗಿ ಇರೋ ಜಾಗದಲ್ಲಿ ನಿಂತಿದ್ದಾಗ ಅಲ್ಲೇ ಪಕ್ಕದಲ್ಲಿದ್ದ ಫ್ಲೈಯರ್ ಗನ್ಸ್ ಇವನಿಗೆ ಸಿಗ್ತವೆ. ಅನಂತರ ಆ ಫ್ಲೈಯರ್ ಗನ್ ಬೆಳಕಿನಿಂದ ಸುಗರ್ನ ಹುಡುಕ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಒಂದು ಅಲಿಗೇಟರ್ ಪ್ಲೇಯರ್ ಗನ್ಗೆ ಅಟ್ರಾಕ್ಟ್ ಆಗಿ ಅವನ ಕೈಯನ್ನ ಹಿಡ್ಬಿಡುತ್ತೆ. ಆದ್ರೆ ಎಷ್ಟೇ ಕಷ್ಟಪಟ್ಟರು ಅದು ಕೈನ ಬಿಡೋದಿಲ್ಲ. ಕೊನೆಗೆ ಆತನ ಕೈಯನ್ನೇ ಮುರಿದಾಕಿ ಬಿಡುತ್ತೆ. ಈ ಕಡೆ ತಂದೆ ಧ್ವನಿ ಕೇಳಿ ಹೈಲಿ ಅವರ ಹತ್ರ ಬಂದು ಅವರನ್ನ ಟೆರಸ್ಗೆ ಕಳಿಸ್ತಾಳೆ. ಆಗ ಕಿಟಕಿಲಿ ಹೆಲಿಕಾಪ್ಟರ್ಸ್ ನೋಡಿ ಪ್ಲೇಯರ್ ಗನ್ ಇಂದ ಹೆಲ್ಪ್ಗಾಗಿ ಕರಿತಿರ್ಬೇಕಾದ್ರೆ ಸರಿಯಾಗಿ ಆ ಪ್ಲೇಯರ್ ಗನ್ಗೆ ಒಂದು ಅಲಿಗೇಟರ್ ಅಟ್ರಾಕ್ಟ್ ಆಗಿದ್ರಿಂದ ಅದು ಅವಳ ಹತ್ರ ಬಂದು ಆಕೆ ಶೋಲ್ಡರ್ನ ಭಯಂಕರವಾಗಿ ಇಂಜುರಿ ಮಾಡಿಬಿಡುತ್ತೆ. ಆಗ ಮತ್ತೆ ನೀರಿನ ಮಟ್ಟ ಹೆಚ್ಚಾಗಿದ್ರಿಂದ ಇವಳು ಆಟೋಮೆಟಿಕ್ ಆಗಿ ಟೆರಸ್ ಮೇಲೆ ಬಂದು ಬಿದ್ದೋಗ್ತಾಳೆ. ಆಗ ಅವಳ ತಂದೆ ಅವಳ ಕೈನ ಹಿಡ್ಕೊಂಡು ಮೇಲಕ್ಕೆ ಕರ್ಕೋತಾನೆ. ಇದೇ ಟೈಮ್ಗೆ ಇವರೆಲ್ಲ ನಿಟ್ಟುಸಿರು ಬಿಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ರೆಸ್ಕ್ಯೂ ಹೆಲಿಕಾಪ್ಟರ್ಸ್ ಇವರ ಹತ್ರನೇ ಬಂದಿರ್ತವೆ. ಆದ್ರಿಂದ ಹೈಲಿ ಅವಳ ಹತ್ರ ಇದ್ದ ಒಂದು ಫ್ಲೈರ್ ಗನ್ನಿಂದ ಆ ರೆಸ್ಕ್ಯೂ ಹೆಲಿಕಾಪ್ಟರ್ಸನ್ನು ಅಟ್ರಾಕ್ಟ್ ಮಾಡಿ ಅಲ್ಲಿಗೆ ಕರ್ಸ್ಕೋತಾಳೆ. ಕೊನೆಗೆ ಡೇವಿಡ್, ಹೈಲಿ ಮತ್ತು ಶುಗರ್ ಹೆಲಿಕಾಪ್ಟರಲ್ಲಿ ಆ ಸಿಟಿಯಿಂದ ಬೇರೆ ಸಿಟಿಗೆ ಹೋಗ್ತಾ ಇರೋದನ್ನು ನಮಗೆ ತೋರಿಸ್ತಾರೆ. ಇಲ್ಲಿಗೆ ಈ ಮೂವಿ ಅನ್ನೋದು ಮುಗಿಯುತ್ತೆ. ಹೇಗಿದೆ ಫ್ರೆಂಡ್ಸ್ movie? movie ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.